Hello everyone, welcome back to my YouTube channel. ಏನಿವತ್ತು ಈ ರೀತಿ ರೆಡಿಯಾಗಿ ವ್ಲಾಗ್ನ ಶುರು ಮಾಡ್ತಿದ್ದೀನಿ ಅನ್ಕೊಂಡ್ರ? ಸೊ ಒಂದು ಮದ್ವೆ ಇತ್ತು, ಹಾಗಾಗಿ ಈ ರೀತಿಯಾಗಿ ಸ್ಯಾರಿ ಎಲ್ಲ ಹಾಕೊಂಡು ರೆಡಿ ಆಗಿದ್ದೀನಿ. ಸೊ ಮದ್ವೆ ಬಂದು ಮನು ಫ್ರೆಂಡ್ದು. ಸೊ ನಾವಿವತ್ತು ಹೊರಡಕ್ಕೆ ರೆಡಿ ಆಗಿದ್ದೀವಿ. ಸೊ ಇವತ್ತಿನ ದಿನ ಹೇಗಿರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ಸೊ ವಿಡಿಯೋನ ಶುರು ಮಾಡೋಣ ಬನ್ನಿ.
ಮದುವೆ ಇದ್ದಿದ್ದು ನಮ್ಮನೆಯಿಂದ ಒಂದು ಸ್ವಲ್ಪ ದೂರದಲ್ಲೇ. ಸೊ ನಾನು ಮತ್ತು ಮನು, ಸಂಜು ಎಲ್ಲರೂ ಕೂಡ ಇವಾಗ ಚೌಟ್ರಿ ಹತ್ರಕ್ಕೆ ಬಂದಿದ್ದೀವಿ. ಸೊ ನಾವು ಬೆಳಿಗ್ಗೆನೇ ಬಂದಿದ್ದೀವಿ. ಏನಕ್ಕೆ ಅಂದರೆ ನನಗೆ ಈ ಮದುವೆ ಮನೆ ಬ್ರೇಕ್ಫಾಸ್ಟ್ ಎಲ್ಲ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ತುಂಬ ದಿನದಿಂದ ಕ್ರೇವಿಂಗ್ಸ್ ಆಗ್ತಿತ್ತು ಮದುವೆ ಮನೆ ಬ್ರೇಕ್ಫಾಸ್ಟ್ ಅಂದರೆ ಪೊಂಗಲ್ ಅದೆಲ್ಲ ತಿನ್ನಬೇಕು ಅಂತ. ಸೊ ಮನುಗೆ ಹೇಳಿ ಹಠ ಮಾಡಿ ನಾನು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಹೋಗೋಣ ಅಂತ ಹೇಳಿ ಕರ್ಕೊಂಡು ಬಂದಿದ್ದೀನಿ. ಸೊ ಇಲ್ಲಿ ಇಡ್ಲಿ, ಸಾಂಬಾರು, ಚಟ್ನಿ, ಹಾಗೆ ಮದ್ದೂರು ವಡೆ, ಕೇಸರಿ ಬಾತು, ಹಾಗೆ ನನ್ನ ಫೇವ್ರೆಟ್ ಪೊಂಗಲ್ ಕೂಡ ಮಾಡಿದರು. ಸೊ ಬ್ರೇಕ್ಫಾಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಇವಾಗ ಚೌಟ್ರಿ ಒಳಗಡೆ ಬಂದಿದ್ದೀವಿ. ಸೊ ನಾವು ಬರೋ ಟೈಮ್ಗೆ ಕರೆಕ್ಟಾಗಿ ಧಾರೆ ಎಲ್ಲ ನಡೀತಾ ಇತ್ತು. ಸೊ ಇವರೇ ಮದುವೆ ಗಂಡು ಮತ್ತು ಮದುವೆ ಹೆಣ್ಣು. ಸೊ ಇವರು ಮನು ಫ್ರೆಂಡ್ ಅವರ ಅಕ್ಕ. ಸೊ ಅಂದರೆ ಮನು ಕೊಲೀಗ್ ಅವರ ಅಕ್ಕ. ಸೊ ಮನು ಮತ್ತು ಅವರಿಬ್ಬರು ಮೊದಲು ಒಂದೇ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ರು. ಸೊ ಅಲ್ಲಿಂದ ಫ್ರೆಂಡ್ ಆಗಿದ್ದು. ಸೊ ಇದು ಅವ್ರ ಸಿಸ್ಟರ್. ಅವ್ರ ಮದುವೆಗೆ ನಾವಿವತ್ತು ಬಂದಿರೋದು. ಆ್ಯಂಡ್ ಇವಾಗ ಇಲ್ಲಿ ತಾಳಿದು ಪೂಜೆ ಎಲ್ಲ ಮಾಡಿಸ್ತಾ ಇದ್ದಾರೆ. ಆ್ಯಂಡ್ ನನಗೆ ಈ ಒಂದು ರಿಚುವಲ್ಸ್ ಎಲ್ಲ ನೋಡಿ ನನಗೆ ನಾವು ಮದುವೆ ಆಗಿದ್ದೆಲ್ಲ ಸ್ವಲ್ಪ ನೆನಪಾಗ್ತಿತ್ತು. ಸೊ ಮದುವೆ ಅಂದರೆ ಅದು ಒಂದು ಬ್ಯೂಟಿಫುಲ್ ಮೂಮೆಂಟ್, ಯಾವುದೇ ಹೆಣ್ಣಿಗಾಗಲಿ ಗಂಡಿಗಾಗಲಿ. ಸೊ ತಮ್ಮ ಇಡೀ ಜೀವನನೇ ಒಂದು ಚೇಂಜ್ ಮಾಡೋವಂಥ ಒಂದು ಪಾಯಿಂಟ್. ಆ್ಯಂಡ್ ಆ ಟೈಮಲ್ಲಿ ಮದುವೆ ಹೆಣ್ಣಿಗಾಗಿರ್ಬೋದು, ಮದುವೆ ಗಂಡಿಗಾಗಿರ್ಬೋದು, ಮನಸ್ಸಲ್ಲಿ ಎಷ್ಟೊಂದು ಪ್ರಶ್ನೆಗಳಿರುತ್ತೆ, ತಲೆಯಲ್ಲಿ ಎಷ್ಟು ಕುತೂಹಲ ಇರುತ್ತೆ, ನಮ್ಮ ಫ್ಯೂಚರ್ ಹೆಂಗಿರುತ್ತೆ ಏನು, ಆ್ಯಂಡ್ ಹೊಸ ಒಂದು ಸಂಸಾರಕ್ಕೆ ನಾವು ಎಂಟ್ರಿ ಆಗ್ತಾಯಿದ್ದೀವಿ, ಆ್ಯಂಡ್ ನಾವು ಹೊಸ ಫ್ಯಾಮಿಲಿನ ಕಟ್ಕೋತಾ ಇದ್ದೀವಿ ಅನ್ನೋದು ತಲೆಯಲ್ಲಿ ಎಷ್ಟೊಂದು ಕ್ವಶನ್ಸ್ ಓಡ್ತಾ ಇರುತ್ತೆ ಅಲ್ವಾ. ನಾನು ಅಲ್ಲಿ ಕೂತ್ಕೊಂಡು ಆ ತಲೆಯಲ್ಲಿ ಏನೆಲ್ಲ ಓಡ್ತಾ ಇರ್ಬೋದು ಅಂತ ಥಿಂಕ್ ಮಾಡ್ತಾ ಇದ್ದೆ. ಸೊ ಹಾಗೆಯೇ ಈ ಒಂದು ಬ್ಯೂಟಿಫುಲ್ ಮೂಮೆಂಟ್ಸ್ ಎಲ್ಲ ನೋಡೋದಕ್ಕೆ ತುಂಬ ಖುಷಿ ಅನಿಸುತ್ತೆ. ಆ್ಯಂಡ್ ಇವಾಗ ತಾಲಿ ಎಲ್ಲ ಕಟ್ತಾ ಇದ್ದಾರೆ. ಸೊ ಆ್ಯಂಡ್ ಅವರು ತುಂಬಾ ಖುಷಿಯಾಗಿದ್ದಾರೆ. ಸೊ ಅದನ್ನು ನೋಡಿ ನನಗೆ ತುಂಬ ಖುಷಿ ಅನ್ನಿಸ್ತು. ಸೊ ಅವರಿಬ್ಬರು ಯಾವಾಗಲೂ ಹೀಗೆ ಖುಷಿ ಖುಷಿಯಾಗಿರಲಿ, ಹ್ಯಾಪಿ ಮ್ಯಾರೇಜ್ ಲೈಫ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆ ಅಲ್ಲೆಲ್ಲ ಅದೆಲ್ಲ ನೋಡಿಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತು ಸ್ವಲ್ಪ ಹೊತ್ತು ಟೈಮೆಲ್ಲ ಸ್ಪೆಂಡ್ ಮಾಡಿದ್ವಿ. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಹೋಗಿ ಹೊರಗಡೆ ರೀಲ್ಸ್ ಎಲ್ಲ ಶೂಟ್ ಮಾಡ್ಕೊಂಡು ಕೂಡ ಬಂದ್ವಿ, ಹೆಂಗಿದ್ರು ಹೋಗಿದ್ದೀವಲ್ಲ ಅಂತ ಹೇಳ್ಬಿಟ್ಟು. ಸೊ ಇದು ಇವತ್ತಿನ ಒಂದು ಮದುವೆ ವಿಡಿಯೋ ಆಗಿತ್ತು. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಹಾಗೆಯೇ ಅದಾದಮೇಲೆ ಸೊ ಊಟಕ್ಕೆ ಅಂತ ಹೋದ್ವಿ. ಊಟಕ್ಕೂ ಅಷ್ಟೇ ತುಂಬಾ ವೆರೈಟಿ ಐಟಮ್ಸ್ ಎಲ್ಲ ಮಾಡಿದರು. ಆ್ಯಂಡ್ ಎಲ್ಲವೂ ಕೂಡ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇನ್ನೊಂದೇನೆಂದರೆ ನಾವು ಯಾವಾಗಲೂ ಜಡ್ಜ್ ಮಾಡಿಬಿಡ್ತೀವಿ ಊಟ ಆಗಿತ್ತು ಹೀಗಿತ್ತು ಅಂತ. ಬಟ್ ಆ ರೀತಿ ಮಾಡಬಾರ್ದು, because ಆ ಒಂದೊತ್ತು ಊಟಕ್ಕೋಸ್ಕರ ಅವ್ರ ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟಿರ್ತಾರೆ. ಸೊ ಅದನ್ನು ನಾವು ತಲೆಯಲ್ಲಿ ಇಟ್ಕೊಂಡು ಮಾತಾಡಬೇಕು. ಹಾಗೆಯೇ ಅಲ್ಲೇ ಒಂದಷ್ಟು ರೀಲ್ಸ್ ಎಲ್ಲ ಶೂಟ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ನಾನು ಮನೆಗೆ ಬಂದ್ವಿ. ಸೊ ಮನೆಗೆ ಬಂದಮೇಲೆ ಪೀನಟ್ ಬಟರ್ ಖಾಲಿ ಆಗಿತ್ತು. ಸೊ ಪೀನಟ್ ಬಟರ್ ಮಾಡೋಣ ಅಂತ ಹೇಳಿ ನಾನಿಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಪೀನಟ್ ಬಟರ್ಗೆ ನಾನಿಲ್ಲಿ 1 ಕಪ್ಪಷ್ಟು ಕಡಲೆ ಬೀಜನ ಒಂದು ಪ್ಯಾನ್ಗೆ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೋಬೇಕು.
ಅದು ಕಡಲೆ ಬೀಜ ಫ್ಲೇವರ್ ಬರಬೇಕು ಒಂದು ಸ್ವಲ್ಪ, ಆ ರೀತಿಯಾಗಿ ಚೆನ್ನಾಗಿ ಹುರ್ಕೋಬೇಕು. ಯಾವುದೇ ರೀತಿ ಎಣ್ಣೆ ಎಲ್ಲ ಹಾಕಬಾರ್ದು, ಹಾಗೆಯೇ ಡ್ರೈ ರೋಸ್ಟ್ನ ಮಾಡ್ಕೋಬೇಕು. ಸೊ ಅದು ಹೇಗೆ ಗೊತ್ತಾಗುತ್ತೆ ಕರೆಕ್ಟಾಗಿ ರೋಸ್ಟ್ ಆಗಿದೆ ಅಂದರೆ, ಈ ರೀತಿ ಅದನ್ನು ಪೀಲ್ ಮಾಡಿದ್ರೆ ಈಸಿಯಾಗಿ ಪೀಲಾಗಿ ಬ್ರೇಕ್ ಆಗಬೇಕು ಕಡಲೆ ಬೀಜ. ಸೊ ಈ ಥರ ಆಗಿದೆ ಅಂದರೆ ಅದು ಕರೆಕ್ಟಾಗಿ ಆಗಿದೆ ಅಂತ ಹೇಳಿ. ಈಗ ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ರುಬ್ಕೋಬೇಕು. ನೀರೆಲ್ಲ ಏನೂ ಸೇರಿಸ್ಬೇಡಿ, ಹಾಗೆಯೇ ರಾನೇ ರುಬ್ಕೊಳ್ಳಿ. ಸೊ ರುಬ್ಬಿದ ಮೇಲೆ ಅದಕ್ಕೆ ನಾನಿಲ್ಲಿ ಬೆಲ್ಲನ ಹಾಕ್ಕೋತಾ ಇದ್ದೀನಿ. ನಿಮಗೆ ಬೆಲ್ಲ ಬೇಡ, ಸಕ್ಕರೆನೇ ಬಳಸ್ತೀನಿ ಅಂದರೂ ಬಳಸ್ಬೋದು, ಬಟ್ ಹೆಲ್ದಿ ಆಪ್ಷನ್ ಅಂದರೆ ಬೆಲ್ಲ. ಹಾಗಾಗಿ ಅಥವಾ ಕಲ್ಸಕ್ಕರೆ ಕೂಡ ಹಾಕ್ಕೋಬೋದು. ಸಕ್ಕರೆಗಿಂತ ಬೆಲ್ಲ ಒಳ್ಳೆಯದು. ಹಾಗಾಗಿ ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲನ ಒಂದು 4 ಟೇಬಲ್ ಸ್ಪೂನ್ ಆಗೋಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಸೊ ಇದನ್ನು ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕು. ರುಬ್ತಾ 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 ಅದು ಸ್ವಲ್ಪ ಒಂದು ರೀತಿ ಬ್ಯಾಟರ್ ಕನ್ಸಿಸ್ಟೆನ್ಸಿಗೆ ಬರಬೇಕು. ಅಂದರೆ ಆ ರೀತಿ ಅದು ಟೆಕ್ಸ್ಚರ್ ಇರಬೇಕು. ಅಲ್ಲಿ ತನಕ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಹಾಕ್ಕೊಂಡು ಸ್ವಲ್ಪ ಗಟ್ಟಿಗೆ ರುಬ್ಕೋಬೇಕು. ರುಬ್ಕೊಂಡ್ರೆ ಪೀನಟ್ ಬಟರ್ ರೆಡಿ ಆಗುತ್ತೆ. ಇದನ್ನು ನೀವು ಬ್ರೆಡ್ ಜೊತೆ ತಿನ್ಬೋದು, ಅಥವಾ ಹಾಗೆ ಒಂದು ಸ್ಪೂನ್ ಡೈಲಿ ತಿನ್ನೋದ್ರಿಂದ ಕಡಲೆ ಬೀಜದಲ್ಲಿ ಅತಿ ಹೆಚ್ಚು ಪ್ರೋಟೀನ್ ಇರುತ್ತೆ. ಸೊ ಇದನ್ನು ತಿನ್ನೋದ್ರಿಂದ ಪ್ರೋಟೀನ್ ಸಿಗುತ್ತೆ. ಹಾಗೆಯೇ ವೆಜಿಟೇಬಲ್ಸ್ಗೆ, ಫ್ರೂಟ್ಸ್ಗೆ ಇದನ್ನು ಜಸ್ಟ್ ಡಿಪ್ ಮಾಡ್ಕೊಂಡು ತಿಂದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಚಪಾತಿ ಏನಾದರೂ ಮಿಕ್ಕಿದೆ ಅಂದರೆ ಇದನ್ನು ಅದ್ರ ಮೇಲೆ ಸ್ಪ್ರೆಡ್ ಮಾಡಿ ರೋಲ್ ಮಾಡ್ಕೊಂಡು ತಿಂದರೂ ಕೂಡ ತುಂಬಾ ಸಖತ್ತಾಗಿರುತ್ತೆ. ಸೊ ಈ ರೀತಿ ಅದನ್ನು ರುಬ್ಬಿ ಇಟ್ಕೊಂಡು ಒಂದು ಗ್ಲಾಸ್ ಕಂಟೈನರಲ್ಲಿ ಅಥವಾ ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಇಟ್ಕೊಂಡ್ರೆ ಫ್ರಿಜ್ಜಲ್ಲಿ 1 ವೀಕ್ ತನಕ ಆರಾಮಾಗಿ ಯೂಸ್ ಮಾಡ್ಕೋಬೋದು. ಸೊ ಮನೇಲಿ ಈ ರೀತಿಯಾಗಿ ಈಸಿಯಾಗಿ ಪೀನಟ್ ಬಟರ್ನ ಮಾಡ್ಕೋಬೋದು. ಸೊ ಅದೆಲ್ಲ ಮುಗಿಸಿ ಸಂಜೆ ಆಗಿತ್ತು. ಸೊ ಇವಾಗ ನಾವು ಹೊರಗಡೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ನಾವು ಎಲ್ಲಿಗೆ ಹೋಗ್ತಾ ಇರೋದು ಅಂತಂದರೆ, ನಾವು ಇಸ್ಕಾನ್ ಟೆಂಪಲ್ಗೆ ಹೋಗ್ತೀವಲ್ಲ, ಅದ್ರ ಪಕ್ಕದಲ್ಲೇ ಒಂದು ಪಾರ್ಕ್ ಇರುವಂಥದ್ದು. ಯಾವಾಗಲೂ ಇಸ್ಕಾನ್ಗೆ ಹೋಗ್ಬೇಕಾದ್ರೆ ಅನ್ಕೋತಿದ್ವಿ, ಏನಿದೆ ಇಲ್ಲಿ ಒಂದು ಸತಿ ಹೋಗಿ ವಿಸಿಟ್ ಮಾಡಬೇಕು ಅಂತೇಳಿ. ಸೊ ಇವತ್ತು ಹೇಗಿದ್ರು ಫ್ರೀ ಆಗಿದ್ವಿ, ಹಾಗೆ ಒಂದಷ್ಟು ರೀಲ್ಸ್ ಎಲ್ಲ ಶೂಟ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಈ ಒಂದು ಪಾರ್ಕ್ಗೆ ಬಂದಿದ್ದೀವಿ. ಸೊ ನಮಗೆ ಗೊತ್ತಿರಲಿಲ್ಲ ಇದು ಯಾವ ರೀತಿ ಇದೆ ಒಳಗಡೆ ಅಂಥೇಳಿ. ಇದೇ ಫಸ್ಟ್ ಟೈಮ್ ನಾವು ಬಂದಿದ್ದು. ಸೊ ಸಾಲು ಮರದ ತಿಮ್ಮಕ್ಕ ವೃಕ್ಷೋದ್ಧಾಮ ಅಂಥೇಳಿ ಇಸ್ಕಾನ್ ಪಕ್ಕದಲ್ಲೇ ಇರುವಂಥದ್ದು. ನೋಡೋದಕ್ಕೆ ಇಲ್ಲಿ ಏನೋ ಒಂದು ಚಿಕ್ಕ ಪಾರ್ಕ್ ಥರ ಕಾಣಿಸುತ್ತೆ, ಬಟ್ ಒಳಗಡೆ ಹೋದರೆ ತುಂಬಾ ದೊಡ್ಡದಾಗಿದೆ ಆ್ಯಂಡ್ ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ ಪಾರ್ಕ್. ನನಗೆ ಇಷ್ಟು ಒಂದು ಸುಂದರವಾಗಿರುವಂತಹ ಪ್ಲೇಸ್, ಒಂದು ರೀತಿ ಕಾಡು ಥರ ಫೀಲ್ ಆಗುತ್ತೆ ಒಳಗಡೆ ಹೋಗಿಬಿಟ್ರೆ. ಅಷ್ಟು ಚೆನ್ನಾಗಿರೋ ಪ್ಲೇಸ್ ಮೈಸೂರಲ್ಲಿ ಒಳಗಡೆ ಇದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಆ್ಯಂಡ್ ನೋಡಿ ತುಂಬಾ ಖುಷಿ ಅನ್ನಿಸ್ತು. ಯಾರಾದರೂ ಈ ನೇಚರ್ನ ಇಷ್ಟಪಡೋ ಅಂಥವ್ರಿಗೆ ಈ ಒಂದು ಪ್ಲೇಸ್ ಅಂತೂ ತುಂಬಾ ಇಷ್ಟ ಆಗುತ್ತೆ.
ನಾನು ಅದನ್ನೇ ಅಂದಿದ್ದು, ಹಂಗ್ ತಿರುಗ್ಸು ಅಂತ ಪ್ರಾಣ ಹೋದಂಗೆ ಐತೈತೆ.
ನಾವಿಷ್ಟೊಂದು ನೀಟಾಗಿ, ಕ್ಲೀನ್ ಆಗಿ, ಡಿಗ್ನಿಫೈಡ್ ಆಗಿ ಡ್ರೆಸ್ಗಳು ಹಾಕೊಂಡು ನಾವು ಬರೋದು, ಇನ್ನು ಮಕ್ಕಳು ಬೆಳಗವ್ರೆ ಅಂತ ಹಳೆ ಬಟ್ಟೆ ಹಾಕೊಂಡ್ ಟಿಕಾಯಿಸ್ಕೊಂಡು ಹೋಗ್ಬಿಡೋದು.
ನೇಚರ್ನ ಇಷ್ಟಪಡೋ ಅಂಥವ್ರಿಗೆ ಈ ಒಂದು ಪ್ಲೇಸ್ ಅಂತೂ ಸ್ವರ್ಗ ಅಂತಲೇ ಹೇಳ್ಬೋದು. ಎಲ್ಲಿ ನೋಡಿದ್ರು ಬರೀ ಮರಗಳೇ ಕಾಣಿಸುತ್ತೆ. ಆ್ಯಂಡ್ ಅಲ್ಲಲ್ಲಿ ಒಂದು ಚೇರ್ಗಳು ಹಾಕಿದ್ದಾರೆ ಕುತ್ಕೊಂಡು ಮಾತಾಡಲಿ ಅಂತ ಹೇಳ್ಬಿಟ್ಟು. ಪ್ಲೇಸ್ ಅಂತೂ ತುಂಬಾ ಸಖತ್ತಾಗಿದೆ, ನನಗಂತೂ ಸಖತ್ ಇಷ್ಟ ಆಯಿತು. ಯಾರಾದರೂ ಬಂದಿಲ್ಲ ಅಂದರೆ ಒಂದ್ಸತಿ ವಿಸಿಟ್ ಮಾಡಿ.
ನೋಡಿರಿ,
ಜೋಕಾಲಿ ಎಲ್ಲ ಐತೆ ಕಳ್ಸಿ.
ಇಲ್ಲ, ಏ ನಿಜ, ನಾವೆಲ್ಲ ಆಟ ಆಡ್ಬೋದು.
ಈ ತರ ಕಾಣಲ್ಲ. ಅಲ್ಲಿ ಬೋರ್ಡ್ ಹಾಕರಲ್ಲ, ಅದೇನೋ ಮಕ್ಕಳು ಮದ್ವೆ ಆಗಿರೋರ್ಗಿಲ್ಲ ಅಂತ.
ಏನಿಲ್ಲ, ಆಟ ಆಡ್ಬೋದು ಅಲ್ಲೆಲ್ಲ. ಏನು, ನಂಗೆ ಮದುವೆನೇ ಆಗಿಲ್ಲ. ಹಾಗೆ ಒಂದಷ್ಟು ತರಲೆಗಳನ್ನ ಮಾಡಿಕೊಂಡು ನಾವು ಪಾರ್ಕ್ ಒಳಗಡೆ ಎಂಟ್ರಿ ಆದ್ವಿ. ಆ್ಯಂಡ್ ಇಲ್ಲೇನಂದರೆ ಟೈಮಿಂಗ್ಸ್ ಇರುತ್ತೆ, ಮಾರ್ನಿಂಗ್ ಈ ಟೈಮ್ಗೆ ಬರಬೇಕು, ಸಂಜೆ 4:30 to 6 ಏನೋ, 6ಕ್ಕೆ ಕ್ಲೋಸ್ ಆಗಿಬಿಡುತ್ತೆ. ಸೊ ಟೈಮಿಂಗ್ಸ್ ಮೇಲೆ ಬರಬೇಕು. ಸೊ ಹಾಗೆಯೇ ಇಲ್ಲಿ ತುಂಬಾ ಕ್ಲೀನಾಗಿ ಕೂಡ ಇಟ್ಟಿದ್ದಾರೆ. ಅಲ್ಲಲ್ಲಿ ಡಸ್ಟ್ಬಿನ್ಗಳನ್ನ ಒಂದೊಂದು ಸ್ವಲ್ಪ ಸ್ವಲ್ಪ ದೂರನೇ ಇಟ್ಟಿದ್ದಾರೆ. ಆ್ಯಂಡ್ ತುಂಬ ನೀಟಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ. ಸೊ ಸಖತ್ತಾಗಿತ್ತು. ಈ ರೀತಿ ಒಂದು ಪಾತ್ ಎಲ್ಲ ಮಾಡಿದ್ದಾರೆ ವಾಕಿಂಗ್ ಮಾಡಬೇಕು ಅನ್ನೋರಿಗೆ. ಹಾಗೆ ಈ ರೀತಿ ಒಂದಷ್ಟು ಸೇವ್ ಫಾರೆಸ್ಟ್ ಸೇವ್ ಅರ್ತ್ ಈ ರೀತಿಯ ಒಂದಷ್ಟು ನೇಚರ್ಗೆ ಸಂಬಂಧಪಟ್ಟಂಥ ಕೋಟ್ಸ್ ಕೂಡ ಅಲ್ಲಲ್ಲಿ ಹಾಕಿದ್ದಾರೆ. ಸೊ ಅದನ್ನು ನೋಡಿದಾಗ ಒಂದು ರೀತಿ ಇನ್ಸ್ಪೈರ್ ಆಗುತ್ತೆ, ಹೌದು ನಾವು ಕೂಡ ನೇಚರ್ನ ಸೇವ್ ಮಾಡಬೇಕು ಅಂತ. ಸೊ ಹಾಗೆ ಒಂದಷ್ಟು ಮರಗಳನ್ನ ನೋಡ್ತಾ ಇದ್ವಿ, ನಮಗೆ ಗೊತ್ತಿರೋ ಅಂಥದ್ದು. ಹಾಗೆ ಫೋಟೋ ಶೂಟ್ ಮಾಡೋದಕ್ಕೆ ಎಲ್ಲಿ ಪ್ಲೇಸ್ ಚೆನ್ನಾಗಿದೆ ಅಂತ ಹೇಳಿ ನೋಡ್ತಾ ಇದ್ವಿ. ಈ ಒಂದು ಪ್ಲೇಸ್ ಒಂದು ರೀತಿ ಮರ ಎಲ್ಲ ಚೆನ್ನಾಗಿತ್ತು. ಸೊ ಹಾಗೆ ನೋಡ್ತಾ ಇದ್ವಿ ಕ್ಯಾಮ್ರಾ ಆ್ಯಂಗಲ್ ಯಾವ ರೀತಿ ಬರುತ್ತೆ, ಯಾಕಂದರೆ ಅದು ಸಂಜೆ ಆಗಿತ್ತಲ್ವ. ಸೊ ಸೂರ್ಯ ಆವಾಗ ತಾನೇ ಮುಳುಗ್ತಾ ಇದ್ದ. ಸೊ ಆ್ಯಂಗಲ್ ಎಲ್ಲ ನೋಡಿಕೊಂಡ್ರೆ ಪರ್ಫೆಕ್ಟಾಗಿ ಫೋಟೋ ತೊಗೋಬೋದು ಅಂತ. ಕೊನೆಗೂ ಇಲ್ಲಿ ಸನ್ಸೆಟ್ ಆಗ್ತಾ ಇತ್ತಲ್ವ, ಆ ಜಾಗದಲ್ಲಿ ಒಂದು ಫೋಟೋ ತೊಗೊಳಕ್ಕೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಸಂಜು ಒಂದಷ್ಟು ಫೋಟೋಸ್ ತೆಗೆಸ್ಕೋತೀನಿ ಅಂತ ಹೇಳಿ ತೆಗೆಸ್ಕೋತಾ ಇದ್ದಾನೆ. ಸೊ ಮನು ಫೋಟೋಸ್ ಎಲ್ಲ ತೆಗಿತಿದ್ದಾನೆ. ಸಂಜುಗೆ ಏನಂದರೆ ಫೋಟೋಸ್ ಎಲ್ಲ ಪರ್ಫೆಕ್ಟಾಗಿ ಬರಬೇಕು, ಅವ್ನು ಯಾವ ರೀತಿ ಅಂದ್ಕೊಂಡಿರ್ತಾನೆ ಹಾಗೆ ಬರಬೇಕು. ಸೊ ಮನು ಏನೇನೋ ಸರ್ಕಸ್ ಎಲ್ಲ ಮಾಡಿ ಒಂದಷ್ಟು ಫೋಟೋಸ್ ಎಲ್ಲ ತಗೋತಾ ಇದ್ದಾರೆ ಇಬ್ಬರೂ.
ಗಂಡ ಬೇರುಂಡ ಪಾರ್ಕು, ಲವಕುಶ ಪಾರ್ಕು, ಒಳ್ಳೊಳ್ಳೆ ಹೆಸರುಗಳು ಮೈಸೂರಲ್ಲಿ ಪಾರ್ಕ್ಗಳು. ನಡಿ ನಡಿ ನಡಿ, ಬಂದಿದ್ದೆ ಅದಕ್ಕೆ ಕಣ. ಹಿಂದೆ ಸಂಬಡಿ ಕಮಿಂಗ್. ಆಗಲ್ಲ ಬಿಡಿ. ಒಳಗಡೆ ಬಿಡ, ಯಾರು ಬರಲ್ಲ ಅಲ್ಲಿ ಮರ ಗಿರ. ತಾಳೆ ಹೂವ ಬುಡಿ ತಂದ.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಹಾ, ಅದೇನು ಮುಹೂರ್ತ ನೋಡಬೇಕು ನಿನ್ನ ಹುಟ್ಟಿಸಿದ ಮುಹೂರ್ತನ.
ಬಿಡಿ, ಆಫ್ ಮಾಡಿ.
ನೀನು ಅಲ್ಲ, ನೀನ್ ಯಾಕೆ ನಗ್ತಿದ್ದೆ ಸರಿ?
ಕುಂಡ ಅಲ್ಲ, ನಾನು ನಿನ್ಗೆ ಇಗ್ನೋರ್ ಮಾಡ್ತಾನೆ ಅಂತ.
ನೀನು ಸುಮ್ಮನೆ ತೋರ್ಸಿದ್ರೆ ಮಾತಾಡಿದ್ರೆ ಸುಮ್ಮನೆ ನಿನ್ ಪಾಟ್ ನೀನು ನೋಡ್ಕೊ.
ಅಲ್ಲ, ನೀನ್ ಯಾಕೆ ಬೇಗ ಡಿಸ್ಕಷನ್ ಮಾಡ್ಕೊಳ್ಳಿ, ಜನಗಳು ಬರಕ್ ಮುಂಚೆ. ರಿವರ್ಸ್ ಹಂಗೆ ಬಾ. ಬರ್ತಾರೆ, ನಿಮ್ಗೆ ಬಾಕಿ ನೋಡಿ.
ಹಿಡ್ಕೋಬಾರ್ದು.
ಬಿದ್ಗಿದ್ ಹೋಗ್ಬಿಟ್ಟ.
ನೀನ್ ಬಿಡಬಾರ್ದು, ಅಷ್ಟು ಜೋರಾಗಿ ಯಾಕೆ ಬಿದ್ದೆ? ಮಾಡಿ ಅದನ್ನೊಂದ್ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ಳಿ.
ನಂಗೆ ಒತ್ತಿಗೆ ಯಾಕೆ ಬಂದೆ ಅನ್ನೋ ಸರಿ, ನಿನ್ ಕೈ ಹಿಂಗ್ ಬಿಡಕ್ಕಾಗಲ್ವಲ್ಲ, ಸ್ವಲ್ಪ ಗ್ಯಾಪಲ್ಲಿ ಇರು.
ಸರಿ ಆಯ್ತು, ಇದು ನಾನು ಫಸ್ಟ್ ಇದು ಹಿಡ್ಕೊ.
ಅದು ಒದ್ದು ಕಲ್ಲಿರಲ್ಲ ಬಿತ್ಕೊಳ್ಳೋದು ಪ್ರಾಕ್ಟೀಸ್ ಮಾಡಿ.
ಅದನ್ನೇ ಹೇಳ್ತಿರೋದು,
ಬಿತ್ಕೊಂಡರಿಗಪ್ಪ ಆಮೇಲೆ
ನಾನು ನಿಂಗೆ ಒಂದ್ ಎರಡು ಹೆಜ್ಜೆ ಮುಂದೆ ಹೋದ ತಕ್ಷಣ ನಿನ್ ಕೈ ರೆಡಿ ಮಾಡು ಅಂತ.
ಅಂತ ನಂಗೆ ಅಂತೀನಿ ಅಂತೀನಿ, ಅವಾಗ ಬಿಳಿ, ನೀನು ಅವಾಗ ಹಿಡ್ಕೊ.
ಆಗ ಬಿಡಲ್ಲ ನಾನು, ನಕ್ಬಿಟ್ಟು ಹೊರ್ಟೋಯ್ತೀನಿ.
ಫಸ್ಟು ಹಿಡ್ಕೊ
ನೀನ್ ಮುಂದಕ್ಕೆ ಓಡ್ಬಿಡ್ಬೇಕು. ನಾನು ಹಿಂಗ್ ಕೈ ಕೊಟ್ಟಕ್ಷಣ ಹಿಂಗ ನೀನ್ ಓಡೋಗ್ಬೇಕು.
ಕೊಡು ಈಗ.
ಮಾಡಿ ಈಗ.
ಹಾ, ಹಿಡ್ಕೊ.
ಹಾ, ಸೆಕೆಂಡ್ ಮಾಡಿ, ನಾನು ವಿಡಿಯೋ ಮಾಡ್ತೀನಿ ಕಣ
ಆಗ ನೀವು ಹೊಂಟೋಗ್ಬೇಕು ನೀನು.
ಅಂತೀನಿ ನಾನು ಅಂತೀನಿ
ಆಗ ನಾನು ನಿನ್ ಮುಖ ಮುಖ ನೋಡ್ತೀನಿ ಅಷ್ಟೇ. ಅದು ನೀನ್ ನನ್ ನೋಡ್ಬಾರ್ದು. ನೀನು ನಿನ್ ನೀವು ಹೊಂಟೋಗ್ಬೇಕು. ರಿಯಾಕ್ಷನ್ ಹೆಂಗ್ ರಿಯಾಕ್ಷನ್ ಕೊಡ್ತೀಯ ಅದು ನಡ್ಕೊ ಹೋಗಿ.
ಅಂದ್ಬಿಟ್ಟು
ನಕ್ಬಿಟ್ಟು ಹೋಗ್ಬಿಡ್ಬೇಕು.
ನಕ್ಕರ್ನಾಗಿ ಇಲ್ದವ್ರಿಲ್ಲ. ಬಿದ್ಮೇಲೆ ಹೆಂಗ್ ನಡೀತೀರ? ಹಂಗ್ ನಡ್ಕೊಂಡು ಬನ್ನಿ ಅಷ್ಟೇ.
ರೆಡಿ
ಅಲ್ಲಿ ಯಾವ ಬೀಳ್ತಿದ ಹೊರ್ಗಿನ.
ರೆಡಿ ಒಂಚೂರು ಮುಂದಕ್ಕೆ ಬನ್ನಿ ಒಂದ್ ಸ್ವಲ್ಪ. ರೆಡಿ.
ಏ, ನಾನು ನಡ್ಕ ಬಂದ್ಮೇಲೆ ನಿಂಗ್ ಅನ್ಬೇಕು. ನಾನು ಇನ್ನೂ ಒಂದ್ ಹೆಜ್ಜೆ,
ನಾನು ಅನ್ನೋದೇ ಇಲ್ಲ ಈ ಸತಿ, ನೀವೇ ಬೀಳ್ತೀರಲ್ಲ.
ಒಂದ್ ಮೂರ್ ಹೆಜ್ಜೆ ಮುಂದೆ ಬಂದ್ಮೇಲೆ ಅನ್ಬೇಕು. ಹಿಂಗೆ ಅಂದ್ರೆ ಬೀಳಕ್ಕಾಗಲ್ಲ.
ನಾನೆಲ್ಲ ನೀವೇ ಮಾಡಿ ಈ ಸತಿ.
ಹಾ,
ಹಾ, ಅವ್ನು ಅಂದಕ್ಷಣ ನೀನೇನ್ ಬೀಳ್ಬೇಡ, ಅವಾಗ ರೆಡಿ ಆಗು ಸಾಕು.
ನಾ ಅನ್ನೋದೇ ಇಲ್ಲ, ನೀವೇ ಬಿಡಿ.
ನೀನ್ ಬೀಳಕ್ ತಾನೇ ನಾ ರಿಯಾಕ್ಟ್ ಮಾಡ್ಬೇಕು. ಅಂದಕ್ಷಣ ನಾ ಮಾಡಲ್ಲ, ನಿನ್ ನೀ ಮಾಡು. ನಾ ಕನ್ನಡಕ ಹಾಕಿರೋದೇ ನೋಡಕ ನೀನ್ ಹಿಂಗ್ ಬರೋದು.
ದೂರ ಆಗೋಯ್ತಾ ಅಂತ.
ಇಲ್ಲಿಗೆ ಬಾ ಹತ್ರಕ್ಕೆ.
ಹತ್ರಕ್ ಬಂದ್ರು ಹೋಯ್ತಿದ್ರ.
ಕಲ್ ಮೇಲೆ.
ಆಮೇಲೆ ಹಿಂದೆ ಹಿಂದೆ ಮಾಡೋಷ್ಟೇ.
ರೆಡಿ ರೆಡಿ ರೆಡಿ.
ಹಾ,
ಸಾಕು ಸಾಕು
ಸಾಕು ಅಂತ ನಾವ ಬೇಗ ಮುಗಿದು ಹೋಗ್ಲಿ ಅಂದ್ಬಿಟ್ಟು.
ಹ್ಞೂ ಸರಿ.
ಅದಕ್ಕೆ ಒಂದು ಎಫೆಕ್ಟ್ ಕೊಡ್ಬೇಕು.
ಇನ್ನೊಂದು ಮಾಡಮ್ಮ, ಚೆನ್ನಾಗೈತೆ. ಇನ್ನೊಂದು ಮಾಡ್ತೀನಿ, ನಂದು ರಿಯಾಕ್ಷನ್ ಸ್ವಲ್ಪ ಬೇಕು.
ಇದಕ್ಕಿಂತ ಚೆನ್ನಾಗಿ ಬರಲ್ಲ ನಿಮ್ಗೆ. ಬನ್ನಿ ಜಲ್ದಿ, ನಾನು ವಿಡಿಯೋ ಮಾಡ್ಬೇಕು.
ಮುಚ್ಕೊಂಡಿದ್ದ ಏನೋ ಊರಿಗೆ ಬಂದು ಪುನಃ ಇಲ್ಲಿಗೆ ಬರಕ್ಕಾಗಲ್ಲ ಅನ್ಕೊಂಡಿದ್ದೆ.
ನಿಂಗಳ ನೀವೇನ್ ಬರೀ ನಿಮ್ದೇ ಆಗಲ್ಲ. ನಾವಂತ ಪಾಪ ನಮ್ಮ ಫ್ಯಾನ್ಗಳು ಕಾಯ್ಕೊಂಡ್ರೆ ವಿಡಿಯೋಗಳು ಬಂದಿಲ್ಲ, ಎಷ್ಟೊಂದ್ ದಿನ ಆಗ್ಬಿಟ್ಟು. ಹೋಗಿ
ತೋರ್ಸುಡ.
ಎರಡು ಸೂಪರು ಅಣ್ಣ, ಸೂಪರು ಅಣ್ಣ.
ಸೂಪರ್ ಸೂಪರ್.
ಸುಳ್ಳು ಅದು.
ಎರಡ್ ಹಾಕ್ರು ಎರಡಕ್ಕೆ ಒಂದೊಂದ್ ಮಿಲಿಯನ್ ಬರ್ತಿ.
ಸೂಪರ ಸಾಂಬಾರು.
ಓಕೆನಾ?
ಓಕೆ ಕಣ. ಅವಳಕ್ ತೋರ್ಸು ಪಾಪ, ಹೆಣ್ಣು ಚೆನ್ನಾಗಿದೆ. ಅವ ಎಲ್ಲದಕ್ಕೂ ಚೆನ್ನಾಗಿ.
ಅಕ್ಕ ಸಖತ್ತಾಗಿದೆ.
ಸೊ ನೇಚರ್ನ ಇಷ್ಟಪಡೋರ್ಗಂತೂ ಈ ಪ್ಲೇಸ್ ನಿಜವಾಗ್ಲೂ ಸ್ವರ್ಗ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಬರೀ ಎಲ್ಲಿ ನೋಡಿದ್ರು ಹಸಿರು. ಈ ರೀತಿ ಹಸಿರನ್ನ ನೋಡಿದಾಗ ಮನಸ್ಸಿಗೆ ಏನೋ ಒಂದು ರೀತಿ ಸಂತೋಷ ಅಂತೂ ಆಗುತ್ತೆ. ನಮಗಂತೂ ಬೆಳಿಗ್ಗೆ ಮದುವೆ, ಮನೆ ಕೆಲಸ ಇದೆಲ್ಲ ಟೆನ್ಷನ್ ಮಧ್ಯೆ ಇಲ್ಲಿ ಬಂದಿದ್ದು ನಿಜ ಮೈಂಡೆಲ್ಲ ಒಂದು ರೀತಿ ರಿಫ್ರೆಶ್ ಆಯಿತು ಅಂತಲೇ ಹೇಳ್ಬೋದು. ಸೊ ಒಂದಷ್ಟು ರೀಲ್ಸ್ಗಳೆಲ್ಲ ಶೂಟ್ ಮಾಡ್ಕೊಂಡ್ವಿ.
ಹೆಂಗಿದೆ ಮನು ಪ್ಲೇಸ್ ಹೇಳು.
ಅಪ್ಪ, ಬೆಳ್ ಬೆಳಗ್ಗೆ ಒಂದ್ 90 ಕೊಡ್ಸಿರ್ಲಾ ಅಂತ ಕುಡ್ಕ ಮನಿಕತ್ತೀವಿ ಅಂದ್ರೆ ಪ್ರಕೃತಿ ಸೌಂದರ್ಯ ಸವಿಬೇಕಂತ ಏನಾಯ್ತಪ್ಪ ಇಲ್ಲಿ?
ಅಲ್ಲೋಡಿ ಸಖತ್ತಾದ ಮರಗಳು.
ರನ್ನಿಂಗ್ ರೇಸ್ ಕಲ್ಸಿ, ಯಾರು ಫಸ್ಟ್ ಓಡೋದ್ರು ಇಲ್ಲಿಂದ. ಒಂದ್ ನಾಲ್ಕು ಸತಿ ಬೀಳ್ತೀನಿ ನಾನು.
ಆ್ಯಂಡ್ ಆ್ಯಕ್ಚುಲಿ ನಾವು ಶೂಟೆಲ್ಲ ಮುಗಿಸೋ ಅಷ್ಟರಲ್ಲಿ ಸುಮಾರು 5:45 ಹಂಗೆ ಆಗಿಬಿಟ್ಟಿತ್ತು. ಸೊ ಸನ್ಸೆಟ್ ಕೂಡ ಆಗ್ತಾಯಿತ್ತು. ತುಂಬಾ ಸಖತ್ತಾಗಿ ಕಾಣಿಸ್ತಾ ಇತ್ತು. ಅಷ್ಟು ಮರಗಳ ಮಧ್ಯ ಸನ್ಸೆಟ್ ನೋಡೋದಕ್ಕೆ ಸಖತ್ತಾಗಿತ್ತು. ಆ್ಯಂಡ್ಗೆ ಅಲ್ಲೇ ಒಂದೆರಡು ರೀಲ್ಸ್ ಕೂಡ ಶೂಟ್ ಮಾಡಿಕೊಂಡು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ನಿಜವಾಗ್ಲೂ ತುಂಬಾ ಒಂದು ಒಳ್ಳೆ ನೈಸ್ ಟೈಮ್ನ ಇಲ್ಲಿ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು.
ನಿಮಗೆ ಸಮಾಜದ ಭಯ ಇಲ್ಲ, ಆ ಗಂಡನ ಭಯ ಇಲ್ಲ, ಸ್ನೇಹದ ಭಯ ಇಲ್ಲ, ದೊಡ್ಡವ್ರ ಭಯ ಇಲ್ಲ.
ಹಾಗೆ ನೀವೇನಾದರೂ ಮಕ್ಕಳನ್ನ ಕರ್ಕೊಬಂದರೆ ಅವ್ರಿಗೂ ಕೂಡ ಈ ರೀತಿ ಪಾರ್ಕ್ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಸೊ ಜಾರಬಂಡೆ ಆಗಿರ್ಬೋದು, ಹಾಗೆ ಜೋಕಾಲಿ ಎಲ್ಲ ಇಟ್ಟಿದ್ದಾರೆ. ಹಾಗೆ ಎಕ್ಸಸೈಸ್ ಮಾಡೋರಿಗೆ ಒಂದಷ್ಟು ಟೂಲ್ಸ್ಗಳು ಕೂಡ ಇಟ್ಟಿದ್ದಾರೆ. ಸೊ ಅಲ್ಲಿ ಬೋರ್ಡ್ ಕೂಡ ಹಾಕಿದ್ರು ದೊಡ್ಡವ್ರು ಆಟ ಆಡಬಾರ್ದು ಅಂತ. ಬಟ್ ಆದರೂ ನಾನು ಒಂದೆರಡು ಆಟ ಆಡಿದೆ. ಸೊ ಅವ್ರು ಬಂದು ಹೇಳಿದ್ರು, ಅದು ಚಿಕ್ಕ ಮಕ್ಕಳಿಗೆ ಕಣಮ್ಮ ಇರೋದು ಅಂತ ಹೇಳಿ. ಸೊ ಫುಲ್ಲು ಕತ್ತಲೆ ಆಗ್ಬಿಟ್ಟಿತ್ತು ನಾವು ಹೋಗೋ ಅಷ್ಟರಲ್ಲಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.